ಸರ್, ನನ್ನ ಮದುವೆ ಆಗ್ಬೇಕಾಯ್ತು ಸರ್.
ಹ್ಮ್ ಹ್ಮ್
ಮೊದಲನೇ ಮನೆಯವ್ರು ತೀರ್ಕೊಂಡು ಹೋದರು.
ಹ್ಮ್
ಅವ್ರು ತೀರ್ಕೊಂಡು ಎರಡು ವರ್ಷ ಆಯಿತು.
ಹ್ಮ್
ಅವ್ರು ನಮ್ಮ ಮಗ ಸ್ವಲ್ಪ ಡ್ರಿಂಕ್ಸ್ ಮಾಡೋರು ಫಸ್ಟು.
ಹಾ ಹಾ ಹ್ಮ್
ಆಮೇಲೆ ಸ್ವಲ್ಪ ನಾವು ಬಿಡಿಸೋದಕ್ಕೆ ಸ್ವಲ್ಪ ಕಷ್ಟ ಆಯಿತು.
ಹ್ಮ್ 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 ಹೌದಾ?
ಆಮೇಲೆ ಇಲ್ಲಿ ಕರ್ಕೊಂಡು ಬಂದೆ.
ಇವಾಗ ನಿಮ್ಮ ಮಗ ಬಿಟ್ಬಿಟ್ಟಿದ್ದಾರೆ ಕುಡಿದ ಚಟ?
ಹಾಂ, ಬಿಟ್ಬಿಟ್ಟಿದ್ದಾನೆ.
ಅಮ್ಮ ಡಂಗುರು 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 ಮಾ ಅಮ್ಮ.
ಇದು ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಒಂದು ಕ್ಷೇತ್ರ ಆಗಿದೆ. ಇಲ್ಲಿ ಬಂದು ಕುಡಿತ ಅನ್ನೋದು ಅತಿ ವೇಗವಾಗಿ ಬಿಡ್ತಾರೆ. ಮತ್ತು ಗಾಳಿ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆಸ್ತಿ ವಿಚಾರ, ಆರೋಗ್ಯ ಸಮಸ್ಯೆ, ಇನ್ನೊಂದು ವಿಶೇಷವಾಗಿ ಹೆಣ್ಮಕ್ಳ ಸಮಸ್ಯೆ ಅನ್ನೋದು ಅತಿ ವೇಗವಾಗಿ ಕ್ಲಿಯರ್ ಆಗುತ್ತೆ ಈ ಒಂದು ಅಮ್ಮನವ್ರ ಕ್ಷೇತ್ರದಲ್ಲಿ. ಇಲ್ಲಿ ಬಂದು ಅವರು ಒಂಬತ್ತು ವಾರ ಒಂದು ಅರಿಶಿಣದ ನೀರು ಹಾಕಿಸ್ಕೊಂಡು ಒಂದು ಮುಡುಪು ಅನ್ನೋದನ್ನ ಪ್ರದಕ್ಷಿಣೆ ಮಾಡಿ ಒಂದು ಈ ಒಂದು ದೇವಿ ಸನ್ನಿಧಾನದಲ್ಲಿ ಅಗ್ನಿಮೂಲೆಯಲ್ಲಿರುವಂತಹ ಕಲಿ ಶಿವನ್ ಕಾಳಿ ಶಿವನ್ ಅನ್ನೋ ಮರಕ್ಕೆ ಅವ್ರು ಅರಸ್ಕೊಂಡು ಭಕ್ತಿಯಿಂದ ಏನು ಕಟ್ತಾರೋ ಆ ಮುಡುಪು, ಅದರಿಂದ ಅವ್ರಿಗೆ ಫಲ ಅನ್ನೋದು ಅರ್ಧ ಭಾಗ ಅಲ್ಲೇ ಸಿಕ್ಬಿಡುತ್ತೆ. ಸಿಕ್ಕಿ ನಂತರ ಅಮ್ಮನವರು ಒಂದು ಭಕ್ತಿಯಿಂದ ಅವರು ಒಂದು ಪೂಜೆ ಆಗ್ಬೋದು, ಅವರು ಒಂದು ಮಾಡುವಂಥ ಕಾರ್ಯಗಳಾಗ್ಬೋದು, ಎಷ್ಟು ನಿಷ್ಠೆಯಿಂದ ಮಾಡ್ತಾರೆ ಅಷ್ಟೊಂದು ಪ್ರತಿಫಲ ಅನ್ನೋದು ಭಕ್ತರು ತಗೊಳ್ತಿದ್ದಾರೆ. ತಗೊಂಡು ಅವರು ಒಂದು ಕಾರ್ಯಗಳು ಯಾವ ರೀತಿ ಸಿದ್ಧಿ ಆಗುತ್ತೋ ಅದೇ ರೀತಿ ಅಮ್ಮನವರು ಒಂದು ಸನ್ನಿಧಾನನೂ ಕೂಡ ಬೆಳೆಸ್ಕೊಳ್ತಾ ಬರ್ತಿದ್ದಾರೆ. ಹಿಂದಿನ ದಿನ ಒಂದು ಸಣ್ಣ ಗುಡಿಸ್ಲಲ್ಲಿ ಬೆರಳೆಣಿಕೆಯಷ್ಟು ಒಬ್ರು ಇಬ್ರು ಒಂದು ಹತ್ತು ಜನ ಬರೋದೇ ಹೆಚ್ಚು ಹೆಚ್ಚು ಆಗ್ಬಿಟ್ಟಿತ್ತು. ಅವರು ಏನು ಹತ್ತು ಜನ ಬರ್ತಿದ್ರು ಅವ್ರಿಗೆ ಒಳ್ಳೇದಾಗಿ ಹಂಗೆ ಒಂದು ಹತ್ತರಿಂದ ಹತ್ತು, ಹತ್ತರಿಂದ ಹತ್ತು ಹೀಗೆ ಬೆಳೀತಾ ಬೆಳೀತಾ ಸಾವಿರಾರು ಜನ ಭಕ್ತರು ಬರುವಂಥ ಒಂದು ಪುಣ್ಯಕ್ಷೇತ್ರ ಆಗಿ ನಿಂತಿದೆ ಈ ಒಂದು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರೊಂದು ಕ್ಷೇತ್ರ. ಮತ್ತೆ ಇಲ್ಲಿ ವಿಶೇಷವಾಗಿ ಈ ಒಂದು ಕಲ್ಲು ಅನ್ನೋದು ತಿರುಗುವಂಥದ್ದು ಇಲ್ಲಿ ವಿಶೇಷ. ಏನಪ್ಪಾ ಅಂದ್ರೆ ಈಗ ವಾಗ್ದಾನ ಇನ್ನೊಂದು ಮತ್ತೊಂದ್ರೆ ಅಷ್ಟೊಂದು ನಂಬಿಕೆ ಅನ್ನೋದು ತೀರಾ ಇರೋದಿಲ್ಲ. ಅಂಥ ಭಕ್ತರೇನಂದ್ರೆ ಕಲ್ಲಿನ ಮೇಲೆ ಕುತ್ಕೊಂಡಾಗ ಅವ್ರ ಒಂದು ಪ್ರಾಬ್ಲಮ್ಸ್ ಏನೇ ಇದ್ರೂ ಅವ್ರು ಕೇಳ್ಕೊಂಡು ಅವರಾಗಿನೇ ಸ್ವತಃವಾಗಿ ಅವರೇ ಕಲ್ಲಿನ ಮೇಲೆ ಕೂತ್ಕೋತಾರೆ. ಆಗುತ್ತೆ ಅತಿ ವೇಗವಾಗಿ ಅನ್ನೋ ಹಾಗಿದ್ರೆ ಎಡಗಡೆ ಅನ್ನೋದು ಉತ್ತರ ಆಗುತ್ತೆ. ಸ್ವಲ್ಪ ನಿಧಾನ ಅವ್ರು ಒಂದು ಏನೋ ಒಂದು ಕಾರ್ಯಗಳು ಅನ್ನೋದು ಮಾಡಬೇಕು, ಹರಕೆಗಳು ಅನ್ನೋದು ಮಾಡಬೇಕು ಅನ್ನೋ ಹಾಗಿದ್ರೆ ಬಲಗಡೆ ಅನ್ನೋದು ಆ ಕಲ್ಲು ಸುತ್ತುತ್ತೆ. ಅದ್ರ ಮೇಲೇನೆ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ ಹೇಗೆ ಏನು ಅಂತ. ಇನ್ ತೀರಾ ಅದು ಆಗೋದೇ ಇಲ್ಲ, ಆ ಕೆಲ್ಸಕ್ಕೆ ಕೈಯೇ ಇಡೋದು ಬೇಡ ಅಂದ್ರೆ ಕಲ್ಲು ತಿರ್ಗೋದೇ ಇಲ್ಲ. ಇಲ್ಲಿ ಯಾವುದೇ ಒಂದು ಮೋಟ್ರು ಇನ್ನೊಂದು ಮತ್ತೊಂದು ಏನಿಲ್ಲ, ಅವರೇ ಸ್ವತಃವಾಗಿ ಕುತ್ಕೊಂಡು ಸ್ವತಃವಾಗಿ ಅದು ಕಲ್ಲು ತಿರುಗುತ್ತೆ. ಇನ್ನು ವಿಶೇಷವಾಗಿ ಏನಪ್ಪ ಅಂದ್ರೆ ಕುಡಿತ ಅನ್ನೋದು ತುಂಬ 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 ಅಂದ್ರೆ ತುಂಬ ಬಿಡ್ತಿದ್ದಾರೆ. ಎಷ್ಟೋ ಮನೆಗಳು ಎಷ್ಟೋ ಸಂಸಾರಗಳೀಗ ಕುಡಿತ ಅನ್ನುವಂಥ ಚಟದಿಂದ ಬೀದಿಗೆ ಬಂದ್ಬಿಟ್ಟಿದೆ. ಇಲ್ಲಿ ಬಂದು ಅವರು ಒಂಬತ್ತು ವಾರ ನೀರು ಹಾಕ್ಸ್ಕೊಂಡ್ರೆ ಆ ಕುಡಿತದಿಂದ ಬೇಗ ಆಚೆ ಬರ್ತಾರೆ. ಅವ್ರ ಒಂದು ಕುಟುಂಬ ಅನ್ನೋದು ಎಷ್ಟೋ ಸಂತೋಷವಾಗಿರುತ್ತೆ. ಎಷ್ಟೋ ಜನ ಹೆಣ್ಮಕ್ಳು ಈ ಕುಡಿತ ಅನ್ನೋವಂಥ ಮನೇಲಿ ತುಂಬಾನೇ ಹಿಂಸೆ ಅನುಭವಿಸ್ತಿದ್ದಾರೆ. ಅಂಥ ಹೆಣ್ಮಕ್ಳೆಲ್ಲ ಇಲ್ಲಿ ಬಂದು ಅಮ್ಮನವ್ರೊಂದು ಸನ್ನಿಧಾನದಲ್ಲಿ ಅವ್ರ ಒಂದು ಸೇವೆ ಅನ್ನೋದು ಮಾಡ್ಕೊಂಡು ಹೋದ್ರೆ ಬೇಗ ಅವ್ರಿಗೆ ಒಂದು ಆ ಕುಡಿತ ಅನ್ನೋ ಒಂದು ಭೂತದಿಂದ ಹೊರಗೆ ಬರ್ತಾರೆ. ಬೇಗ ಒಂದು ಸಂತೋಷದ ಮಾರ್ಗ ಅನ್ನೋದು ಸಿಗುತ್ತೆ. ಅಮ್ಮನವ್ರ ಕ್ಷೇತ್ರದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಹೋಮ ಅನ್ನೋದು ನಡೆಯುತ್ತೆ. ಶಕ್ತಿ ಹೋಮ ಅನ್ನೋದು ನಡೆಯುತ್ತೆ. ಇಲ್ಲಿ ಬಂದು ಶಕ್ತಿ ದೇವತೆ ಮತ್ತು ಒಂಬತ್ತು ಅಮ್ಮನವರು ಒಂದು ಶಕ್ತಿ ಪೀಠ ಆಗಿರೋದ್ರಿಂದ ಶಕ್ತಿ ಹೋಮ ನಡೆಯುತ್ತೆ. ಆ ಹೋಮದಲ್ಲಿ ಈಗ ಆರೋಗ್ಯ ಸಮಸ್ಯೆ ಇರುವಂಥದ್ದು, ಆಸ್ತಿ ವಿಚಾರವಾಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಕುಡಿತದ ಸಮಸ್ಯೆ ಆಗಿರಬಹುದು, ಇನ್ನೂ ಹಲವಾರು ಸಮಸ್ಯೆಗಳು, ಕೆಲವೊಂದು ಹೇಳೋಂಥದ್ದಿರುತ್ತೆ, ಕೆಲವೊಂದು ಹೇಳದೇ ಇರೋಂಥದ್ದಿರುತ್ತೆ. ಎಲ್ಲ ರೀತಿ ಸಮಸ್ಯೆಗೂ ಕೂಡ ಹೋಮದಲ್ಲಿ ಭಾಗಿಯಾಗಿ ಆ ಹೋಮದಲ್ಲಿ ಮತ್ತೆ ದೃಷ್ಟಿ ಅನ್ನೋದು ಮಾಡ್ತಾರೆ. ಕೆಟ್ಟ ದೃಷ್ಟಿಗಳು ಆ ಥರ ಎಲ್ಲ ಇರುತ್ತಲ್ಲ, ದೃಷ್ಟಿ ಅನ್ನೋದನ್ನ ಮಾಡಿ ಹೋಮಕ್ಕೆ ಹಾಕ್ತಾರೆ. ಅದರಿಂದ ದೃಷ್ಟಿ ಅನ್ನೋದು ಕಳಿಯುತ್ತೆ, ಒಂದು ಚೆನ್ನಾಗಿರುತ್ತೆ, ಆರಾಮಾಗಿರುತ್ತೆ.
ಎಷ್ಟು ಹೋಮ್ಗಳಲ್ಲಿ ಭಾಗವಹಿಸ್ಬೇಕು?
ಮೂರು ಹೋಮದಲ್ಲಿ ಭಾಗವಹಿಸ್ಬೇಕಾಗುತ್ತೆ ಪ್ರತಿಯೊಬ್ರು ಕೂಡ. ಒಂದು ಎರಡು ಹೋಮ ಮಾಡಿ ನಿಲ್ಸಿದ್ರೆ ಅದು ಫಲ ಅನ್ನೋದು ಸಿಗಲ್ಲ. ಯಾವುದೇ ಕಾರ್ಯ ಮಾಡಿದ್ರು ಕೂಡ ಅದನ್ನ ಕಂಪ್ಲೀಟ್ ಆಗಿ ಮಾಡಬೇಕು. ಕಂಪ್ಲೀಟ್ ಮಾಡಿನೇ ಉತ್ತರ ಅನ್ನೋದನ್ನ ಪಡ್ಕೋಬೇಕು. ಅರ್ಧ ಬರ್ಧ ಮಾಡಿದ್ರೆ ಯಾವುದೇ ಒಂದು ಉತ್ತರನೂ ಆಗಲ್ಲ. ಮತ್ತೆ ಅಲ್ಲಿಗೆ ಹೋದ್ವಿ ಆಗ್ಲಿಲ್ಲ, ಇಲ್ಲಿಗೆ ಹೋದ್ವಿ ಆಗ್ಲಿಲ್ಲ ಅಂತ ನಮಗ್ ನಾವೇ ನಿಂದಿಸ್ಕೋಬಾರ್ದು. ನಾವು ಮಾಡೋ ಕಾರ್ಯ ಮೊದಲು ಸರಿಯಾಗಿ ಮಾಡಬೇಕು, ಅದ್ರ ಮೇಲೆ ಉತ್ತರ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಎಷ್ಟು ನಂಬಿಕೆ ಇಡ್ತೀರಾ ಅಷ್ಟು ನಂಬಿಕೆ ಅನ್ನೋದು ಸಿಕ್ಕೇ ಸಿಗುತ್ತೆ. ಶ್ರೀ ಶಕ್ತಿ ಜ್ಞಾನದೇವಿ ವೀರಭದ್ರ ಬಸಪ್ಪನವರ ಒಂದು ಪುಣ್ಯಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ಆದಂಥ ವಿಶೇಷ ಆದ್ಯತೆ ಅನ್ನೋದನ್ನ ಕೊಡ್ತಾರೆ ಸರ್. ಏನಂದ್ರೆ ಹೆಣ್ಣು ಮಕ್ಕಳು ಪರ್ಸ್ನಲ್ ಸಮಸ್ಯೆಗಳು, ಇನ್ನು ಮುಟ್ಟಿನ ಸಮಸ್ಯೆ, ಗರ್ಭಕೋಶದ ಸಮಸ್ಯೆ, ಮಕ್ಕಳಿಲ್ಲ ಅನ್ನುವಂಥದ್ದು ಒಂದು ಸಮಸ್ಯೆ, ಇನ್ನು ಹಲವಾರು ರೀತಿ ಸಮಸ್ಯೆ ಹೇಳಕ್ಕಾಗಲ್ಲ, ಆ ರೀತಿ ಎಲ್ಲ ನೋವುಗಳು ಇರುತ್ತೆ. ಅಂಥ ಹೆಣ್ಮಕ್ಳು ಇಲ್ಲಿ ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರ ಹತ್ರ ಅರಿಶಿಣದ ನೀರು ಹಾಕಿಸ್ಕೊಂಡು, ಮತ್ತೆ ಇಲ್ಲೇ ಹತ್ರದಲ್ಲಿರುವಂಥ ಕಾಮಾಖ್ಯ ದೇವಿ ಅಮ್ಮನವ್ರ ಹತ್ರ ಒಂದು ಮೂರು ತಂಬಿಗೆ ನೀರು ಹಾಕಿಸ್ಕೊಂಡು ಸ್ವತಃವಾಗಿ ಅವ್ರ ಕೈಯಾರೆ ಮಾಡಿದಂಥ ಕೆಂಪು ಅನ್ನ ಅನ್ನೋದನ್ನ ಎಡೆ ಇಟ್ಟು ಪೂಜೆ ನಡೆಸ್ಕೊಂಡು ಹೋದ್ರೆ ಅವರು ಒಂದು ಮುಟ್ಟಿನ ಸಮಸ್ಯೆ, ಗರ್ಭಕೋಶದ ಸಮಸ್ಯೆ ಇವೆಲ್ಲ ಕೂಡ ಅತಿ ವೇಗವಾಗಿ ಕ್ಲಿಯರ್ ಆಗುತ್ತೆ ಸರ್. ಮತ್ತೆ ಇನ್ನು ಅದ್ರಲ್ಲಿ ತೀರಾ ತುಂಬ ಹೆವಿ ಪ್ರಾಬ್ಲಮ್ಸ್ ಇರುವಂಥವ್ರು ಹೋಮದಲ್ಲಿ ಭಾಗವಹಿಸ್ಬೇಕಾಗುತ್ತೆ. ಸಣ್ಣ ಪುಟ್ಟದಾಗಿ ಇರುವಂಥವ್ರು ಏನು ಅವಶ್ಯಕತೆ ಇರೋದಿಲ್ಲ ಸರ್. ತೀರಾ ಅಂದರೆ ತೀರಾ ತುಂಬ ಅನುಭವಿಸ್ತಿರ್ತಾರೆ ಅಂಥವ್ರು.
ಏನಾದರೂ ವಾರಗಳು ಬರ್ಬೇಕಮ್ಮ? ಎಷ್ಟು ವಾರಗಳು ಬರ್ಬೇಕು ಅನ್ನೋದು ಏನಾದ್ರು ಇದೆಯಾ?
ಸ ಇದೆ ಸರ್, ಒಂಬತ್ತು ವಾರ ಇದೆ ಸರ್. ಒಂಬತ್ತು ವಾರ ಮಾಡಲೇಬೇಕು. ಅದು ಅನ್ನ ಇರಬಹುದು, ಕೆಂಪನ್ನದ ಎಡೆ, ಮತ್ತೆ ನೀರು ಹಾಕ್ಸ್ಕೊಳ್ಳೋದು, ಅದು ಮಾಡಲೇಬೇಕು ಸರ್. ಒಂಬತ್ತು ಅಂದ್ರೇನೆ ನವಶಕ್ತಿಗಳ ಒಂದು ಸ್ವರೂಪ ಆಗಿರುತ್ತೆ ಸರ್. ಇಲ್ಲಿರೋದು ಒಂಬತ್ತು ಅಮ್ಮನವ್ರು ಅಂತ ಸರ್. ಒಂದೊಂದು ಅಮ್ಮನಿಗೂ ಒಂದೊಂದು ವಾರದ ಪೂಜೆ ಅಂತ ಇರುತ್ತೆ. ಆ ರೀತಿ ಅವರು ಒಂಬತ್ತು ವಾರ ಮಾಡ್ಕೊಂಡ್ಲೇಬೇಕಾಗುತ್ತೆ ಸರ್. ಮಾಡ್ಕೊಂಡಾಗ ಅವ್ರಿಗೆ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ.
ಸರ್ ನಮಸ್ತೆ. ಶ್ರೀ ಶಕ್ತಿ ಜ್ಞಾನದೇವಿ ವೀರಭದ್ರ ಬಸಪ್ಪನವರ ಒಂದು ಪುಣ್ಯಕ್ಷೇತ್ರ. ಇದು ಬಂದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, gantaganahalli. ಇದು ಬಂದು ನಂದಿಬೆಟ್ಟ ಘಾಟಿ ಸೆಂಟ್ರಲ್ ಇರುವಂತಹ ಪುಣ್ಯಕ್ಷೇತ್ರ. ಇದು ಇಲ್ಲಿ ಬಂದು ಮುಖ್ಯವಾಗಿ ಬಂದು ಇಲ್ಲಿ ಡ್ರಿಂಕಿಂಗ್ ಸಮಸ್ಯೆಯಿಂದ ಬರ್ತಾರೆ. ಮತ್ತು ಕೂತ್ಕೊಳಕ್ಕಾಗಲ್ಲ, ಮೊಣಕಾಲು ನೋವು, ಮತ್ತು ಹಣಕಾಸಿನ ಸಮಸ್ಯೆ, ಆಸ್ತಿ ವಿಚಾರ, ಇನ್ನು ನಾನಾ ಥರ ಒಂದು ಪ್ರಶ್ನೆಗಳಿಗೆಲ್ಲ ಬರ್ತಾರೆ ಸರ್.
ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಏಕೈಕವಾಗಿ ಸರ್ ಒಂದು ಡ್ರಿಂಕಿಂಗ್ ಅನ್ನೋ ಒಂದು ಸಮಸ್ಯೆಗ, ಯಾಕಂದ್ರೆ ಮೆಡಿಷನ್ ಇಲ್ಲ ಸರ್ ಇಲ್ಲಿ, ಈ ಜಾಗದಲ್ಲಿ ಮೆಡಿಷನ್ ಕೊಡಲ್ಲ. ಒಂದು ಮಣ್ಣಿನ ಒಂದು ಮಡಕೆಯಲ್ಲಿ ಕೊಡುವಂಥ ನೀರು ವಿಶೇಷವಾಗಿ ಒಂಬತ್ತು ವಾರ ಹಾಕೊಂಡು ಮೂರು ಮೂರು ಹೋಮ ಅನ್ನೋದು ಕಂಪ್ಲೀಟಾಗಿ ಮಾಡಿದ್ರೆ ವಿಶೇಷವಾಗಿ ಅವ್ರು ಡ್ರಿಂಕಿಂಗ್ ಅನ್ನೋದು ಬಿಡ್ತಾರೆ. ಯಾಕಂದ್ರೆ ಉದಾಹರಣೆ ತುಂಬ ಇದ್ದಾವೆ ಸರ್ ಈ ಕ್ಷೇತ್ರದಲ್ಲಿ. ಮತ್ತೆ ಇನ್ನೊಂದು ವಿಶೇಷತೆ ಏನಂದರೆ, ಮಣ್ಣಿನ ಮಡಕೆನ ಅಮ್ಮನೊಂದು ಹೊಸ್ಲ ಮೇಲೆ ಇಟ್ಬಿಟ್ಟು ಕೈ ಹಿಡಿಸ್ತೀರಿ. ಕೈ ಹಿಡಿಸಿದಾಗ ಏನಂದ್ರೆ ಅದು ವೇಗವಾಗಿ ಬಿಡ್ತಾರೆ ಅನ್ನಂಗಿತ್ತಂದರೆ ಎಡಗಡೆ ಕೊಡುತ್ತೆ, ಸ್ವಲ್ಪ ಲೇಟಾಗಿ ಬಿಡುತ್ತೆ ಅಂದರೆ ಬಲಗಾಲ ಬಲಗಡೆ ಕೊಡುತ್ತೆ. ಈ ಒಂದು ಅಲ್ಲಿ ಯಾವಾಗ ಉತ್ತರ ಆಗುತ್ತೋ ಅಲ್ಲಿ ಆಮೇಲೆ ಬಂದ್ಬಿಟ್ಟು ವೀರಭದ್ರ ಬಸಪ್ಪನವ್ರು ಬರ್ತಾರೆ. ಅವ್ರು ಬಂದು ಅವರು ಅಷ್ಟೇ ಬ ಕಾಲನ್ನು ಕೊಡ್ತಾರೆ, ಪಾದ. ಆ ಪಾದ ಕೊಟ್ಟಾಗ ಅಕಸ್ಮಾತ್ ಡ್ರಿಂಕಿಂಗ್ ಅನ್ನೋದು ಕುಡಿಯೋದು ಬಿಡ್ತಾರೆ ಅತಿ ವೇಗವಾಗಿ ಅನ್ನಂಗಿತ್ತಂದ್ರೆ ಅಪ್ಪ ಎಡಗಡೆ ಕೊಡ್ತಾರೆ, ಇಲ್ಲಾಂದ್ರೆ ಸ್ಲೋನಾಗಿ ಬಿಡ್ತಾರೆ ಅನ್ನಂಗಿತ್ತಂದ್ರೆ ಬಲಗಾಲ್ ಕೊಡ್ತಾರೆ, ಈಗ ಬಿಡೋದಿಲ್ಲ ಅನ್ನಂಗಿತ್ತಂದ್ರೆ ಸೀದಾ ಹಿಂದೆ ಹೋಗ್ತಾರೆ. ಆ ಅದೇ ಥರನೇ ಒಂದು ಈ ಒಂದು ಮರದಲ್ಲಿ ಶಿವಕಲಿ ಕಾಲಿ ಶಿವನ್ ಅಂತ ಹೇಳ್ಬಿಟ್ಟು ಮರ ಇದೆ ಸರ್. ಯಾಕಂದ್ರೆ ಒಂದು ಪಾರ್ವತಿ ಕಣ್ಣೀರಿಂದ ಸೃಷ್ಟಿಯಾಗಿರುವಂಥ ಒಂದು ನಿಂಬೆ ಫಲ, ಆ ನಿಂಬೆ ಫಲನ ಹಿಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿ ಆ ಮರಕ್ಕೆ ಅಗ್ನಿಮೂಲೆಯಲ್ಲಿರೋಂಥ ಮರಕ್ಕೆ ಕಟ್ಟಿದಾಗ ಮರದಲ್ಲಿರೋಂಥ ಒಂದು ನಿಂಬೆ ಫಲ ಯಾವ ಥರ ಒಣಗುತ್ತೋ ಅದೇ ಥರನೇ ಅವ್ರ ಕಷ್ಟ ಎಲ್ಲನೂ ಒಣಗುತ್ತೆ ಸರ್. ಶ್ರೀ ಶಕ್ತಿ ಜ್ಞಾನದೇವಿಯೇ ನಮಃ. ಈ ಒಂದು ಶ್ರೀ ಶಕ್ತಿ ಜ್ಞಾನದೇವಿ ಬಸಪ್ಪ ಒಂದು ಸನ್ನಿಧಾನದಲ್ಲಿ ವಿಶೇಷವಾಗಿ ಒಂದು ಶಕ್ತಿ ಹೋಮ ನಡೀತೈತೆ ಸರ್. ಆ ಶಕ್ತಿ ಹೋಮದಲ್ಲಿ ಒಂದು ಕಳಶ ಅನ್ನೋದು ಕೊಡ್ತೀವಿ. ಕಳಶದಲ್ಲಿ ಮೂಲಿಕೆಗಳಾಗಬಹುದು, ಮತ್ತು ವಿಶೇಷವಾಗಿ ಇನ್ನೊಂದೇನೆಂದರೆ ಹತ್ತಿ ಎಲೆ ಕೊಡ್ತೀರಿ. ಹತ್ತಿ ಎಲೆ ಏನು ವಿಶೇಷವಾಗಿ ಅಂದರೆ ಅದು ಕಿತ್ತಿತ್ತು ಒಂದು ಒನ್ ಅವರ್ ಎರಡು ಅವರ್ಗೆ ಅದು ಒಣಗೋಗ್ಬಿಡುತ್ತೆ, ಜಾಸ್ತಿ ಹೊತ್ತು ಅದು ಇರೋದಿಲ್ಲ. ವಿಶೇಷವಾಗಿರೋಂಥ ಒಂದು ಎಲೆ, ಆ ಎಲೆ ಮೇಲೆ ನಾವು ಯಾವಾಗ ನಮ್ಮೊಂದು ಕಷ್ಟಗಳು ನಮ್ಮೊಂದು ಏನು ಅನ್ಕೊಂಡಿರ್ತೀರೋ ಅದನ್ನು ಬರೆದು ಯಾವಾಗ ಒಂದು ಹೋಮಕ್ಕನ್ನು ಸಲ್ಲಿಸ್ತೀರೋ, ಯಾಕಂದರೆ ಪಾರ್ವತಿ ಒಂದು ಪ್ರತಿರೂಪ ಅಂತ, ಯಾಕಂದ್ರೆ ಶಿವ ಪಾರ್ವತಿ ವಾಸಸ್ಥಾನ ಅದು ವಿಶೇಷವಾಗಿ. ಆ ಒಂದು ಬೇಗ ಅಮ್ಮನವ್ರಿಗೊಂದು ತಲುಪುತ್ತೆ ಅನ್ನೋ ಒಂದು ವಿಶೇಷ ಸ್ಥಾನ ಅಲ್ಲಿ. ಇನ್ನೊಂದೇನಂದ್ರೆ ಡ್ರಿಂಕಿಂಗ್ ವರ್ಕ, ಆ ಒಂದು ಹೋಮದಲ್ಲಿ ಕೂತ್ಕೊಂಡಾಗ ಏನಂದ್ರೆ ಎಡಗೈಯಲ್ಲಿ ಒಂದು ಬೊಂಬೆ ಅನ್ನೋದು ಕೊಡ್ತೀವಿ. ಆ ಒಂದು ಬೊಂಬೆನ ತಲೆ ಮೇಲೆ ಹಿಡ್ದು ನಾ ಒಂಬತ್ತು ಮೂರು ಕಿತ ಪ್ರದಕ್ಷಿಣೆ ಮಾಡಿ ಆ ಒಂದು ಬೊಂಬೆನ ಎಡಗೈಯಲ್ಲಿ ದೃಷ್ಟಿ ತಕೊಂಡು ಯಾವಾಗ ಹಾಕ್ತಾರೋ ಮೂರು ಹೋಮದಲ್ಲಿ ಬಂದು ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಅವ್ರು ಅಕಸ್ಮಾತ್ ಎಲ್ಲ ಬಿದ್ದಿರ್ತಾರೆ, ಅಕಸ್ಮಾತ್ ದಾಟಾಗಿರುತ್ತೆ, ಅಕಸ್ಮಾತ್ ಕೈ ಕಾಲೆಲ್ಲ ಸುಸ್ತು, ಕೆಲಸ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕೋದ್ರೂ ಒಂಥರ ಮಂಕು, ಆ ಒಂದು ಥರ ಇರೋರ್ಗೆಲ್ಲರಿಗೂ ಆ ಹೋಮದಲ್ಲಿ ಭಾಗಿಯಾಗೋದ್ರಿಂದ hundred percent two hundred percent cure ಆಗುತ್ತೆ ಸರ್.
ಎಷ್ಟು ಗಂಟೆ ಶುರುವಾಗುತ್ತೆ ಈ ಹೋಮ, ಎಷ್ಟು ಗಂಟೆ ಮುಗಿಯುತ್ತೆ?
ಸರ್ ಏಳರಿಂದ ಎಂಟು ಗಂಟೆ ಒಳಗಡೆ ಸರ್. ಯಾಕಂದ್ರೆ ಅಮ್ಮನ ಅಪ್ಪಣೆ ಆಗುತ್ತೆ, ಅಮ್ಮನ ಅಪ್ಪಣೆ ಆಗ್ತಾ ಇದ್ದಂಗೆ ಹೋಮನ ಸ್ಟಾರ್ಟ್ ಮಾಡ್ತೀವಿ ಸರ್. ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ಕ್ಲೋಸ್ ಆಗುತ್ತೆ ಸರ್.
ಈ ಸನ್ನಿಧಾನಕ್ಕೆ ಜನಗಳು ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ?
ಸರ್ ತುಂಬ ದೂರದಿಂದ ಬರ್ತಾರೆ ಸರ್. ಬಿಜಾಪುರ ಆಗ್ಬೋದು ಆಗಿರಬಹುದು, ತುಮಕೂರು, ದಾವಣಗೆರೆ, ಉಡುಪಿ, ಇನ್ನೂ ತುಂಬ ಗೌರಿಬಿದನೂರು ಆಗಿರಬಹುದು, ಇನ್ನೂ ತುಂಬ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರ್ತಾರೆ ಸರ್ ವಿಶೇಷವಾಗಿ ಸರ್.
ಯಾಕಂದರೆ ಈ ಒಂದು ವಿಶೇಷವಾಗಿ ಇರೋಂಥದ್ದು ಏನಂದರೆ ಕುಡಿತ ಸಮಸ್ಯೆ ಅಲ್ವಾ ಸರ್. ಯಾಕಂದರೆ ಎಷ್ಟೋ ಸಂಸಾರಗಳು ಬೀದಿಗೆ ಬಂದು ನರಕ ಸರ್. ಯಾಕಂದರೆ ಕೆಲವೊಂದು ಒಬ್ಬರ ಮನೆಯಲ್ಲಿ ಏನಾದ್ರು ತಾಳಿ ಸಮೇತ ಕಿತ್ಕೊಂಡೋಗಿ ಮನೇಲಿ ಕುದ್ವಿಕ್ಕಿ ಆ ಥರ ಈ ಥರ ಹಿಂಸೆ ಕೊಟ್ಟು ಹೋಲ್ ಕುಡ್ಕೊಂಬರ್ತಾರ, ಸುಮ್ಮನೆ ಇರೋದಿಲ್ಲ. ಹೊಡೆದು ಬಡ್ದು ಇದು ಮಾಡಿ ಮನೆಯಿಂದ ಹೊರಗಡೆ ಹಾಕಿ ಅವ್ರು ಹಿಂಸೆ ಪಟ್ಟು ಅದು ಆ ಒಂದು ಕಾರಣದಿಂದ ಇಲ್ಲಿ ಏನಂದ್ರೆ ಮೆಡಿಷನ್ನೇ ಕೊಡಲ್ಲ ಸರ್. ಯಾಕೆ ಯಾಕೆ ಮೆಡಿಷನ್ ಕೊಡಲ್ಲ ಅಂದ್ರೆ ಮುಂದೆ ಪ್ರಾಬ್ಲಮ್ ಆಯ್ತಂದ್ರೆ ಅವ್ರ ಒಂದು ಸಂಸಾರಕ್ಕೆ ಯಾರು ಸರ್ ಹೊಣೆ? ಒಂದು ಮಣ್ಣಿನ ಮಡಿಕೆ ಒಂದು ವಿಶೇಷತೆ ಸರ್, ಅವು ಡ್ರಿಂಕಿಂಗ್ ಮಾಡೋದಕ್ಕೆ ಅದೇ ವಿಶೇಷತೆ ಸರ್. ಇವು ಅಮ್ಮನವ್ರ ಒಂದು ಸನ್ನಿಧಾನದಲ್ಲಿ ಅಮ್ಮನ ಮುಂದೆನೇ ಒಂದು ಕಲ್ಲನ್ನು ಇಟ್ಟಿರ್ತೀರಿ ಸರ್. ಆ ಕಲ್ಲು ಮೇಲೆ ನಿಮ್ದು ಏನೇ ಒಂದು ಸಮಸ್ಯೆ ಇರಲಿ ಸರ್, ಬಂದು ಕೂತ್ಕೊಂಡು ಅಮ್ಮನ ಹತ್ರ ನೀವೇ ಸ್ವತಃ ಭಕ್ತರೇ ಕೂತ್ಕೊಂಡು ಪ್ರಶ್ನೆ ಕೇಳಿದಾಗ ಅದಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನಂಗಿತ್ತಂದ್ರೆ ಎಡಗಡೆ ತಿರುಗುತ್ತೆ. ಅಕಸ್ಮಾತ್ ಆಗೋದಿಲ್ಲ, ಸ್ವಲ್ಪ ಸ್ಲೋನ್ ಆಗುತ್ತೆ, ಒಂದು ವಾರ ಎರಡು ವಾರ ಸ್ವಲ್ಪ ಲೋ ಲೇಟಾಗಿ ಆಗುತ್ತೆ ಅನ್ನಂಗಿತ್ತಂದರೆ ಸೀದಾ ಬಲಗಡೆ ತಿರುಗುತ್ತೆ. ಅವ್ರ ಕೆಲಸನೇ ಆಗೋದಿಲ್ಲ ಅಂದ್ರೆ ಅದು ತಿರ್ಗೋದಿಲ್ಲ ಸರ್. ಬೇಕಾದ್ರೆ ಯಾರು ಬೇಕೋ ಪರೀಕ್ಷೆ ಮಾಡ್ಕೊಂಡು ಬೇಕಾದ್ರೆ ಕೂತ್ಕೊಬೋದು ಸರ್. ಅಲ್ಲಿ ಯಾರೂ ಬಂದು ಪ್ರಶ್ನೆನೂ ಯಾರು ಕೇಳಲ್ಲ, ಅವ್ರ ಭಕ್ತರೇ ಕೇಳ್ಕೊಬೋದು, ಭಕ್ತರೇ ಕೂತ್ಕೊಬೋದು. ಯಾವುದೇ ಥರ ಟೋಕನ್ ಇಲ್ಲ, ಏನಿಲ್ಲ ಸರ್, ಫ್ರೀಯಾಗಿರುತ್ತೆ ಸರ್ ಅದು ಪ್ರಶ್ನೆ.
ಇಲ್ಲಿ ಪ್ರಶ್ನೆ ಫ್ರೀಯಾಗಿ
ಹೌದು ಸರ್, ಫ್ರೀ ಸರ್. ಕಲ್ ಮೇಲೆ ಅವ್ರಾಗ ಅವರೇ ಬಂದು ಕೂತ್ಕೊಂಡು ಅವ್ರಾಗ ಅವರೇ ಪ್ರಶ್ನೆ ತಗೊಂಡು ಒಂಬತ್ತು ವಾರ ಅನ್ನೋದು ಬಂದು ಕ್ಷೇತ್ರಕ್ಕೆ ಒಂದು ನಿಂಬೆಹಣ್ಣಿನ ಒಂದು ಮುಡುಪು ತಗೊಂಡು ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿ ಯಾವಾಗ ಮರ ಕಟ್ತಾರೋ ಒಂಬತ್ತು ವಾರದೊಳಗಡೆ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ತಗೊಂತಾರೆ ಸರ್.
ಒಂದೆರಡು ಉದಾಹರಣೆ ಕೊಡಿ. ಬಂದು ಕಲ್ಲು ಎಡಕ್ಕೆ ಬಲಕ್ಕೆ ತಿರುಗಿ ಆದಮೇಲೆ ಯಾವ ಉದಾಹರಣೆ ಒಂದು ಯಾವುದೋ ಊರವರು ಇಲ್ಲಿ ಬಂದಮೇಲೆ ನಮಗೆ ಇಂಥ ಕೆಲಸ ಆಯಿತು ಸರ್ ಅಂತಂತೀವಿ.
ಹ್ಞೂ ಸರ್, ತುಂಬ ಜನಕ್ಕಾಗಿದೆ ಸರ್. ಇವಾಗ ಇಲ್ಲೇ ಸಾಧು ಮಠ ಅಂತ ಹೇಳ್ಬಿಟ್ಟು ಅವರು ಅಂದರೆ ಅವ್ರ ಮನೆಯಲ್ಲಿ ಅಯ್ಯಪ್ಪ ಹಾಸಿಗೆ ಹಿಡ್ಕೊಂಬಿಟ್ಟಿದ್ದ, ಎದ್ದೇಳಕ್ಕೆ ಆಗ್ತಾ ಇರ್ಲಿಲ್ಲ. ತಿರ್ಗಾ ಆಮೇಲೆ ನಮ್ಮನ್ನು ಕರ್ಸಿದ್ರು. ಕರ್ಸಿತ್ತಾದ್ಮೇಲೆ ತಿರ್ಗಾ ಹೋದ್ವಿ, ಹೋಗಿತ್ತೆಲ್ಲ ನೋಡಿತ್ತಾದ್ಮೇಲೆ ನಾವು ಅವ್ರನ್ನ ಕೇಳಿದ್ವಿ, ಬಂದಿಲ್ಲ ಒಂದು ಪ್ರಶ್ನೆ ಕೇಳಿ ವೇಗವಾಗಿ ಆಗ ಆಗುತ್ತೆ ಅನ್ನಂಗಿತ್ತಂದ್ರೆ ಅಲ್ಲಿ ಉತ್ತರ ಆಗುತ್ತೆ, ಆಮೇಲೆ ನಾವು ನೋಡ್ತೀವಿ ಅಂತ ಹೇಳಿದ್ವಿ. ತಿರ್ಗಾ ಆಮೇಲೆ ಅವ್ರು ಬಂದಿಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಂಗೆ ಎಡಗಡೆ ಕೊಡ್ತು. ಎಡಗಡೆ ಆಗಿ ಒಂದು ಮೂರು ತಿಂಗಳಕ್ಕೆಲ್ಲ ಅವ್ರು ಸೊ ಡೆತ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಈಚೆ ಕಡೆ ಮಲಗಿಸ್ಬಿಟ್ಟಿದ್ರು ಸರ್. ಅಂಥವ್ರು ಒಂದು ಮೂರು ತಿಂಗಳಕ್ಕೆಲ್ಲ ಕ್ಯೂರ್ ಆಗಿ ಮ್ಯಾಕೆಗಳ ಕವು ನಂದಿ ಬೆಟ್ಟದ ಬೆಟ್ಟದ ಸರೌಂಡಿಂಗ್ ಎಲ್ಲ ಮ್ಯಾಕೆಗಳನ್ನೆಲ್ಲ ಹೊಡ್ಕೊಂಡೋಗಿ ಮೇಯಿಸ್ಕೊಂಡು ಮತ್ತೆ ಬರ್ತಾರೆ ಸರ್. ಈ ಒಂದು ಕ್ಷೇತ್ರಕ್ಕೆ ಅವರು ಒಂದು ಏನು ಮೇಕೆ ಇದು ಮಾಡಿದ್ರು ಅದನ್ನೇ ತಗೊಂಬಂದು ಈ ಕ್ಷೇತ್ರಕ್ಕೆ ಕೊಡ್ತಾ ಇದ್ದಾರೆ ಸರ್. ಜ್ಞಾನದೇವಿ ನಮಃ ಸರ್. ಈ ವಿಶೇಷವಾಗಿ ಏನಂದರೆ ಒಂದು ಅಗ್ನಿಮೂಲೆಯಲ್ಲಿ ಈ ಒಂದು ಮರ ಇದೆ ಸರ್. ಅಗ್ನಿಮೂಲೆಯಲ್ಲಿ ಮರ ಇರೋದ್ರಿಂದ ಒಂದು ನಿಂಬೆಹಣ್ಣಿನ ಒಂದು ಫಲ, ಅಂದರೆ ಒಂದು ಪಾರ್ವತಿ ಒಂದು ಕಣ್ಣೀರಿಂದ ಸೃಷ್ಟಿಯಾಗಿರುವಂಥ ಒಂದು ನಿಂಬೆಹಣ್ಣಿನ ಫಲ, ಆ ನಿಂಬೆಹಣ್ಣಿನ ಫಲನ ಹಿಡ್ಕೊಂಡು ನಲವತ್ತೆಂಟರ ಒಂದು ಪ್ರದಕ್ಷಿಣೆ ಮಾಡಿ ಆ ಮರಕ್ಕೆ ಕಟ್ಟೋದ್ರಿಂದ ಅಕಸ್ಮಾತ್ ಅವ್ರ ಅನಾರೋಗ್ಯ ಆಗ್ಬಹುದು. ಇವಾಗ ಹಾಸ್ಪಿಟ್ಲಲ್ಲೆಲ್ಲ ತುಂಬ ಓಡಾಡಿ ಓಡಾಡಿ ಅವ್ರ ಆಗೋದೇ ಇಲ್ಲ ಅಂಥವ್ರು ಇಲ್ಲಿ ಬನ್ನಿ. ಇವಾಗ ಕೋರ್ಟ್ಗೆ ಓಡಾಡಿ ಓಡಾಡಿ ಆಗಲ್ಲ ಅಂಥವ್ರು ಬನ್ನಿ, ಒಂದು ನಿಂಬೆಹಣ್ಣು ಕಟ್ಟಿ ಒಂದು ಒಂಬತ್ತು ವಾರ ಮಾಡ್ಕೊಂಡು ಹೋಗಿ ಸಾಕು, ಜಾಸ್ತಿ ಬೇಡವೇ ಬೇಡ.
ಒಂದು ಒಂಬತ್ತು ವಾರ ಮಾಡಿರಿ. ಒಂಬತ್ತು ವಾರದೊಳಗಡೆ ಕೆಲವೊಬ್ರಿಗೆ ಮೂರೇ ವಾರಕ್ಕೆ ಸಕ್ಸಸ್ ಆಗಿರುತ್ತೆ, ಕೆಲವೊಬ್ರಿಗೆ ಎಂಟು ವಾರಕ್ಕೆ ಸಕ್ಸಸ್ ಆಗುತ್ತೆ, ಕೆಲವೊಬ್ರಿಗೆ ಐದು ವಾರಕ್ಕೆ ಸಕ್ಸಸ್ ಆಗುತ್ತೆ. Hundred to hundred percent sir. ಅಲ್ಲಿ ಅಗ್ನಿ ಮೂಲೆ ಅನ್ನೋದೇ, ಅಗ್ನಿ ಅಂದ್ರೆ ಏನು ಸರ್, ಒಂದು ನಮ್ಮ ಕಷ್ಟಗಳೆಲ್ಲ ಕಳಿಯಂಥದ್ದು. ಆ ನಿಂಬೆಹಣ್ಣು ಅಂದ್ರೆ ಏನು, ಆ ನಿಂಬೆಹಣ್ಣಲ್ಲಿರೋ ಒಂದು ಅಮ್ಮನ ಕಣ್ಣೀರು ಅನ್ನೋದು ಅದು ಯಾವ ಥರ ಒಣಗೋಗುತ್ತೋ ಅದೇ ಥರನೇ ಅವ್ರ ಕಷ್ಟ ಅನ್ನೋದು ಒಣಗೋಗುತ್ತೆ ಸರ್. ಒಂಬತ್ತು ವಾರದ ಒಳಗಡೆ ಅವ್ರ ಕ ಅವ್ರು ಏನು ಒಂದು ಏನು ಅನ್ಕೊಂಡಿರ್ತಾರೋ ಅದು hundred percent two hundred percent success ಆಗುತ್ತೆ ಸರ್. ಈ ಹಿಂದೆ ಅವರೊಂದು ಕಾರ್ ತೊಗೊಬೇಕು, ಮೂವತ್ತು ಲಕ್ಷ ರೂಪಾಯಿ ಕಾರ್ ತೊಗೊಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ಕಲ್ ಮೇಲೇ ಕೇಳಿದ್ರು. ಕೇಳಿ ಒಂಬತ್ತು ವಾರ ಇದು ನಿಂಬೆಹಣ್ಣಿನ ಫಲ ಕಟ್ತಿದ್ದಂಗೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗೈತೆ ಸರ್. ಲೋನ್ಗೆ ಎಲ್ಲೆಲ್ಲೋ ಸುತ್ತಾಡಿದ್ದಾರೆ, ಎಲ್ಲಿ ಏನೂ ಆಗಿಲ್ಲ ಸರ್. ಸುತ್ತಾಡಿ ಸುತ್ತಾಡಿ ಸಾಕಾಗಿ ನಮ್ಗೆ ಏನು ಇದು ಸವಾಸನೆ ಬೇಡ, ಕೂಲಿ ಮಾಡೋಣ ಅನ್ನೋ ಅನ್ನೋ ಪರಿಸ್ಥಿತಿಗೆ ಹೋಗಿದ್ರು. ಅವ್ರೊಂದು ಕನಸು ಸರ್. ಯಾಕಂದ್ರೆ ಬಡವರು ದುಡ್ಡು ಯಾಕಂದ್ರೆ ಜೋಪಲ್ಲಿ ಇರೋದಿಲ್ಲ, ಯಾಕಂದ್ರೆ ಲೋನ್ ಅನ್ನೋದು ಮಾಡಿಸ್ತಾರೆ. ಆ ಲೋನ್ ಮಾಡಿಸಿದಾಗ ಇವಾಗ ಎಷ್ಟೋ ಬ್ಯಾಂಕ್ಗಳು ಕೊಡ್ತಾರೆ, ಆರು ತಿಂಗಳು, ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಹಿಂಗೆ ತೆಳ್ತಾನೆ ಇರ್ತವೆ. ಪಾಪ ಅವ್ರು ಸುತ್ತಾಡಿ ಸುತ್ತಾಡಿ ಇರೋ ಬರೋ ಕಾಸುಗಳು ಅಲ್ಲಿ ಕೂಲಿ ಮಾಡಬೇಕು, ಅಲ್ಲಿ ತಗೊಂಡು ಬ್ಯಾಂಕ್ಗಳವ್ರಿಗೆ ಇಕ್ಬೇಕು. ಇವಾಗ ಅವನು ಐದು ಸಾವಿರ ಕೊಡು ಅಂತ ಕೇಳ್ತಾನೆ, ಇವ್ನು ಹತ್ತು ಸಾವಿರ ಕೊಡು ಅಂತ ಹೇಳ್ತಾನೆ, ಬ್ಯಾಂಕ್ಗಳಿಗೆ ಲೋನ್ಗಳೇ ಆಗಲ್ಲ ಅಂತ ಒಂದು ಇದರಲ್ಲಿ ಅವ್ರು ಬಂದಿಲ್ಲ. ಒಂಬತ್ತು ವಾರ ಮಾಡಿದ್ರು ಸರ್. ಒಂಬತ್ತು ವಾರ ಆಗ್ತಿದ್ದಂಗೆ ಅವ್ರು ಕಾರ್ ತಗೊಂಬಂದು ಇಲ್ಲೇ ಅಮ್ಮನ ಮುಂದೆ ಪೂಜೆ ಮಾಡ್ಕೊಂಡು ಹೋಗಿ ಇವಾಗ ಚೆನ್ನಾಗಿ ದುಡ್ಕೊಂಡು ಚೆನ್ನಾಗಿದ್ದಾರೆ ಸರ್. ಸಂಸಾರನೂ ಚೆನ್ನಾಗಿದೆ. ಪಾಪ ಬಡವ್ರು ಸರ್ ಅವರು, ಏನು ಇರೋರಲ್ಲ ಸರ್. ಇರೋರಂದ್ರೆ ಏನು ಬಿಡ್ ಪರವಾಗಿಲ್ಲ ಅನ್ಬೋದು, ಯಾಕಂದ್ರೆ ಬಡವರು ಅವ್ರ ಲೋನೇ ಅವ್ರೊಂದು ಕನಸಾಗಿರುತ್ತೆ ಸರ್.
ಅಂದ್ರೆ ಆ ಯಮ್ಮನ್ ಕೃಪೆ ಇವಾಗ ಆಗ್ತಾ ಇದೆ ಅಂತ ಅರ್ಥ.
ಹೌದು sir, hundred percent two hundred percent ಆಗ್ತಿದೆ ಸರ್. ಸರ್ ಏನಿಲ್ಲ ಸರ್, ತಾತ ಥರ ಬಂದಿದ್ರು, ಬಂದ್ಬಿಟ್ಟು ಅವ್ರನ್ನೇ ಹೊರ್ಗಡೆ ಹಾಕ್ಬಿಟ್ಟಿದ್ರು ಸರ್. ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಒಂದೇ ಸರ್, ಅಮ್ಮನ ಮುಂದೆ ಕೂತ್ಕೊಂಡು ಒಂದು ನಿಂಬೆಹಣ್ಣು ಅಮ್ಮನ ಮುಂದೆ ಇಟ್ಟು ಕೊಟ್ಟಿತ್ತು ಅಷ್ಟೇ ಸರ್. ಅವ್ರು ಎತ್ಕೊಂಡು ಹೋಗಿ ಅಲ್ಲೋಗಿ ಒಂಬತ್ತು ವಾರ ಮುಡುಪು ಕಟ್ಟಿ ಹಾಕಿ ಫಸ್ಟ್ನೇ ವಾರನೇ ಕಟ್ಟಿದ್ರು ಸರ್. ಫಸ್ಟ್ನೇ ವಾರ ಕಟ್ಟಿ ಬೆಳಗ್ಗೆ ಮತ್ತೆ ಕಾಲ್ ಮಾಡಿ ಕರ್ ಕರ್ಸ್ಕೊಂಡಿದ್ದಾರೆ. ಕರ್ಸ್ಕೊಂಡು ಫಸ್ಟ್ ಇದ್ದಿತ್ತು ಹತ್ತು ಇಪ್ಪತ್ತು ಸಾವಿರ ರೂಪಾಯಿನ ಪೇಮೆಂಟು, ಏಕ್ದಮ್ ಇಪ್ಪತ್ತಿಂದ ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ ಕರ್ಸ್ಕೊಂಡು. ಅದು ಇನ್ಚಾರ್ಜ್ ಕೆಲಸ ಕೊಟ್ಟಿದ್ದಾರೆ. ಇನ್ಚಾರ್ಜ್ ಕೆಲಸ ಕೊಟ್ಟು ಇವತ್ತು ಅವ್ರು ಎಷ್ಟೊಂದು ಚೆನ್ನಾಗಿದ್ದಾರೆ ಅಂದರೆ, ಮೂರು ತಿಂಗ್ಳಿಗೆ ಅಮ್ಮನ ಅಲಂಕಾರಕ್ಕೆ ಹೂವು ಕಳ್ಸ್ಕೊಂಡು ಕೊಡೋದಾಗಬಹುದು, ಆ ಥರ ಈ ಥರ ವಿಶೇಷವಾಗಿ ಒಂದು ಅನ್ನದಾನಕ್ಕಾಗಬಹುದು, ಏನಕ್ಕೆ ಒಂದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ತಿರ್ಗಿ ಆಮೇಲೆ ಅಮ್ಮಂದು ಹದಿನೆಂಟು ಅಡಿ ವಿಗ್ರಹ ಕೆಂಡ್ಗಣ್ ಕಾಳಿ ಅಂತ ವಿಶೇಷವಾಗಿ ಎಲ್ಲಿಲ್ಲ ಸರ್. ಯಾಕಂದ್ರೆ ಈ ಒಂದು ಜಾಗದಲ್ಲಿ ತಡೆ ಒಡೆಯೋದಕ್ಕೆ ಅಮ್ಮನ ಕೆಂಡ್ಗಣ್ ಕಾಳಿ ಅನ್ನೋದು ವಿಶೇಷವಾಗಿ ನಾವು ಸ್ಥಾಪನೆ ಅನ್ನೋದು ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಅಮ್ಮನ ಮುಂದೆಗಡೆ ಒಂದೇ ಒಂದು ತಡೆ ಹೊಡ್ಸ್ಕೊಂಡ್ಬಿಟ್ರೆ ಸಾಕು ಸರ್, ಅವ್ರ ಕೈ ಕಾಲು ನೋವು ಏನೇ ಇರಲಿ ಏಕ್ದಮ್ ಒಂದೇ ಒಂದು ಹತ್ತು ನಿಮಿಷ ಅಲ್ಲಿ ತಡೆ ಹೊಡ್ಸ್ಕೊಂಡ್ ಬರ್ತಾ ಇದ್ದಂಗೆ ಕ್ಲಿಯರ್ ಸರ್, ಅವ್ರದ್ದು ಕ್ಯೂರ್ ಆಗೋಗುತ್ತೆ.
ಇಲ್ಲಿ ಜಾತಿ ಭೇದ ಇಲ್ಲದೇ ಮುಸ್ಲಿಮ್ಸವರು ಕೂಡ ಬರ್ತಾರೆ ನಾನು ನೋಡಿದ್ದೀನಿ. ಅದ್ರ ಬಗ್ಗೆ.
ಹಾಂ ಬರ್ತವೆ ಸರ್. ಇಲ್ಲಿ ಜಾತಿ ಯಾವ್ದು ಸರ್, ಭೇದ ಯಾವ್ದು ಸರ್, ಜಾತಿನೇ ಇಲ್ಲಿ ಇಲ್ಲ ಸರ್. ಯಾಕಂದ್ರೆ ಇಲ್ಲಿ ಎಲ್ಲ ಮಾನವೀಯತೆ ಅಷ್ಟೇ ಮೆರಿಬೇಕು. ಇವ್ರು ಯಾರು ಕಷ್ಟದಾಗಿರ್ತಾರೋ ಅವ್ರು ಬರಬೇಕು, ಒಳ್ಳೇದಾಗ್ತದಂಗೆ ಒಂದು ನಾಲ್ಕು ಜನಕ್ಕೆ ತಿಳ್ಸ್ಕೊಂಡು ಕೊಡ್ಬೇಕು, ಅಮ್ಮನ ಕ್ಷೇತ್ರ ಬೆಳೆಸ್ಬೇಕು ಅಷ್ಟೇ. ಇಲ್ಲಿ ಜಾತಿ ಭೇದ ಯಾವುದಿಲ್ಲ ಸರ್.